ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ ಸರ್.
ಸರ್, ಆಟೋ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2013.
2013. ಓನರು?
ಓನರ್ ಎರಡಾಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಪಾಸಿಂಗ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಇಲ್ಲ ಅಣ್ಣ, ಮೀಟ್ರ್ ಬಂದಾಗಿದೆ ಅದು.
Tyre condition?
Tyre condition ಒಂದು 50% ಇದೆ.
ಅದ್ರ ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ, ಯಾವ್ದು ಲೋನ್ ಇಲ್ಲ.
ಲೋನ್ ಯಾವುದಿಲ್ಲ?
ಯಾವುದಿಲ್ಲ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜು 28, 25 ಕೊಡುತ್ತೆ ನೋಡಿ.
28, 25 ಕೊಡುತ್ತಾ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಐತೆ, ಟೇಪ್ ಐತಿ. ಲೈಟಿಂಗ್ಸ್ ಐತಿ. ಬಾಕ್ಸ್ ಐತಿ ಐತಿ.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಇಂಜನ್ ಭಾರಿ ಐತೆ ಅಣ್ಣ.
ಆಪೆ ಗಾಡಿನ ಇದು?
ಹ್ಞೂ, ಅಪ್ಪೆ ಗಾಡಿ ಅಣ್ಣ, ಅಪ್ಪೆ ಗಾಡಿ.
ಸೀಟಿಂಗ್ ಎಷ್ಟು ಗಾಡಿ ಇದು?
ಸೀಟಿ ಅಣ್ಣ, ನಾವು ಇವಾಗ ಲೆವೆಲ್ ಹೊಡ್ತಾ ಇದ್ವಿ 25, 25 ಕುಂದಿರ್ತೀವಿ ನೋಡಿ ಸೀಟಿಂಗ್.
ಹ್ಮ್ ಹ್ಮ್.
ಸೀಟಿಂಗ್ ಲೆಕ್ಕ ಅಂತ 15.
2000 ಎಷ್ಟು ಮಾಡಲ್ಲ?
2013.
2013. ಇವಾಗೆಲ್ಲ ಇದೆ ಗಾಡಿ ಲೊಕೇಶನ್?
ಇವಾಗಿರೋ ಗುಲ್ಬರ್ಗ ಅಣ್ಣ.
ಗುಲ್ಬರ್ಗ ಲೋಕಲ?
ಹಾಂ, ಲೋಕಲ್ ಅಣ್ಣ.
ಎಷ್ಟು ಹೇಳ್ತಾರೆ ಈ ಗಾಡಿಗೆ ರೇಟು?
ರೇಟ್ ಅಣ್ಣ, 1.70 ಹಾಕಿವಣ್ಣ.
1.70?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಫೈನಲ 1.60 ಅಣ್ಣ.
1.60?
1.50 ಲಾಸ್ಟ್ ಅಣ್ಣ ಕೊಡೋದು.
1.5 ಫೈನಲ್?
ಹಾಂ ಅಣ್ಣ.
2013 ಮಾಡಲು, ಓನರ್ ಎಷ್ಟು?
ಓನರ್ ಎರಡಾಗಿದೆ.
ಎರಡು ಓನರು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ.
ಇಂಜಿನ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಕಂಡೀಷನು?
ಇಂಜನ್ ಏನು ಸೂಪರ್ ಐತಣ್ಣ.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಗುಲ್ಬರ್ಗ, ಗುಲ್ಬರ್ಗದಿಂದ ಅಣ್ಣ, ಪರ್ತಾಬಾದ ಮುಂದ್ಗಡೆ ಒಂದು ಹಳ್ಳಿ ಐತಿ. ಪರ್ತಾಬಾದ್ ಸರ್ಕಲ್.
ಫೈನಲು 1.5 ಮಾಡ್ಕೊಡ್ತೀರಾ?
ಹಾಂ, ಒಂದೂವರೆ.
1.5 ಫೈನಲ್ ಆಗುತ್ತೆ.
ಒಂದೂವರೆ ಫೈನಲ್ ಅಣ್ಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತಣ್ಣ, ಆಯ್ತು ಆಯ್ತು.
Thank you.